ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನೆಲ್ ಮಾತಾಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಬಂದ್ಬಿಟ್ಟು ಈ ಬ್ಲೌಸ್ ನ ಕಟಿಂಗ್ ಬಗ್ಗೆ ನಿಮ್ಗೆ ನೀಟಾಗಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ ಯಾವ ತರ ಬಂದಿದೆ ರೆಡಿ ಆದ್ಮೇಲೆ ಅಂತ. ಮತ್ತೆ ಇದು ಅಷ್ಟೇ, ರೆಗ್ಯುಲರ್ ಆಗಿ ನಾವು ನಾರ್ಮಲ್ ಮಾಡ್ತೀವಲ್ಲ ಆ ತರ ಎಲ್ಲ ಮಾಡಕ್ ಹೋಗಲ್ಲ. ನೋಡಿ ಈ ತರ ಮಾಡ್ತೀವಿ. ಅದೇ ರೀತಿ ಸ್ಲೀವ್ಸ್ ಫಿನಿಶಿಂಗ್ ನೋಡ್ಕೋಬಹುದು, ಬ್ಯಾಕ್ ಫ್ರಂಟ್ ನೋಡ್ಕೋಬಹುದು, ಯಾವ ಉಕ್ಸ್ ಪಟ್ಟಿಯಿಂದ ಹಿಡಿದು ಎಲ್ಲ ನೀಟಾಗಿ ಯಾವ ತರ ಫಿನಿಶಿಂಗ್ ಬಂದಿದೆ ಅಂತ. ಅದೇ ರೀತಿ ಎಲ್ಲರೂ ಬಂದ್ ಏನ್ ಮಾಡ್ತಾರೆ ಅಂತಂದ್ರೆ ಫಸ್ಟ್ ಉಕ್ಸ್ ಪಟ್ಟಿ ಎಲ್ಲ ಈ ತರ ಹೊಲ್ಕೊಂಡ್ಬಿಡ್ತಾರೆ, ಅದಾದ್ಮೇಲೆ ನೆಕ್ ಅನ್ನ ಹೊಲ್ಕೊಂತಾರೆ. ಅವಾಗ ಏನಾಗುತ್ತಂದ್ರೆ ಉಕ್ಸುಗಳು ಹಾಕ್ದಾಗ ಒಂದ್ ಎರಡ್ ಮೂರ್ ಸಲ ಹಾಕ್ದಾಗ ನೋಡಿ ಇಲ್ಲಿ ಎಮ್ಮಿಂಗ್ ಬಂದ್ಬಿಟ್ಟು ಉಕ್ಸು ಸಮೇತ ಕಿತ್ಕೊಂಡ್ ಬಂದ್ಬಿಡೋ ಚಾನ್ಸಸ್ ಇರುತ್ತೆ. ನಾವೆಲ್ಲ ಹೆಂಗ್ ಮಾಡ್ತೀವಿ ಅಂದ್ರೆ ನೆಕ್ ಫಸ್ಟ್ ಫಿನಿಶಿಂಗ್ ಮಾಡ್ಕೊಂಡು ಅದಾದ್ಮೇಲೆ ನೋಡಿ ಇಲ್ಲಿ ಸೇರಿಸಿ ಸ್ಟಿಫ್ ಆಗಿ ಈ ತರ ಹೊಲ್ ಹೊಲಿತೀವಿ. ಅವಾಗ ಏನಾಗುತ್ತೆ ಅಂದ್ರೆ ಉಕ್ಸ್ ಪಟ್ಟಿ ಹಾಕಿದ್ರೆ ನಮ್ ಲೈಫ್ ಚೆನ್ನಾಗಿ ಬರುತ್ತೆ, ಜಾಸ್ತಿ ದಿನನೂ ಇರುತ್ತೆ. ಅದಕ್ಕೋಸ್ಕರ ನಾವು ಈ ತರ ಎಲ್ಲ ಫಿನಿಶಿಂಗ್ ಮಾಡ್ತೀವಿ. ಮತ್ತೆ ಒ- ಒಳಗಡೆ ಆಚೆಗಡೆ ಎಲ್ಲ ನೋಡ್ಬೋದು. ಇದು ಕಂಪ್ಲೀಟ್ ಕಟಿಂಗ್ ವಿಡಿಯೋನ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಇದನ್ನ ಕಂಪ್ಲೀಟ್ ಯಾವ ತರ ಹೊಲಿಬೇಕು, ನೆಕ್ಕು ರಿಂಕಲ್ಸ್ ಬರ್ದಿರಾ ನೋಡಿ, ಎಲ್ಲಾದ್ರೂ ರಿಂಕಲ್ಸ್ ಬಂದಿದೆಯೇನೋ, ಮತ್ತೆ ಹಿಂದೆ ನೋಡಿ ಯಾವ ತರ ಟ್ಯಾಸಲ್ಸ್ ಹಾಕಿ ನೀಟಾಗಿ ಫಿನಿಶಿಂಗ್ ಬಂದಿದೆ. ಈ ತರ ಕಂಪ್ಲೀಟ್ ನೀಟಾಗಿ ಫಿನಿಶಿಂಗ್ ಆಗಿ ಯಾವ ತರ ಬೂಟಿಕ್ ಸ್ಟೈಲ್ ಅಲ್ಲಿ ನೀಟಾಗಿ ಹೊಲಿಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡುವಂತ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ತರ ಬಂದಿರೋಂಥ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ. ನೋಡ್ಬೇಕಾದ್ರೆ ಎಲ್ಲಾದ್ರೂ ಡೌಟ್ ಬಂತು ಅಂದ್ರೆ ನಮ್ಮ ಸ್ಕ್ರೀನ್ ಮೇಲೆ ಕಾಣಿಸ್ತಾರೆ ನಂಬರ್ಗೆ ವಾಟ್ಸ್ಆಪ್ ಆದ್ರೂ ಮಾಡಿ, ಇಲ್ಲಾಂದ್ರೆ ಕಾಲ್ ಆದ್ರೂ ಮಾಡಿ, ಇಲ್ಲ ಮೆಸೇಜ್ ಆದ್ರೂ ಮಾಡಿ, ಇಲ್ಲಾಂದ್ರೆ ಕೆಳಗಡೆ ಕಾಮೆಂಟ್ ಆದ್ರೂ ಮಾಡಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆದ್ರೂ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನೀಟಾಗಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಫುಲ್ ಡೀಟೇಲ್ಸ್ ಬೇಕು ಅಂದ್ರೆ ಕ್ಲಾಸಸ್ ಬಗ್ಗೆ ಯಾವ ರೀತಿ ನಾರ್ಮಲ್ ಸ್ಟಾರ್ಟಿಂಗ್ ಇಂದ ಕೊಲ್ಲರ್ಗೆ ಹೆಮ್ಮಿಂಗ್ ಹುಕ್ಸು ಲೈನಿಂಗ್ ಅಟ್ಯಾಚ್ ಮಾಡೋದು ಈ ತರ ಎಲ್ಲ ಹೇಳ್ಕೊಡ್ತೀವಿ. ಸ್ವಲ್ಪ ಕಟಿಂಗ್ ಎಲ್ಲ ಫಿನಿಶಿಂಗ್ ಬರೋರಿಗೆ ಹೊಲಿಯೋರ್ಗೆ ನೀಟಾಗಿ ಈ ತರ ನೆಕ್ ಅಲ್ಲಿ ನೀಟಾಗಿ ಯಾವ ತರ ಮಾಡಬೇಕು, ಇದ ಈ ತರ ಟ್ಯಾಸಲ್ಸ್ ಯಾವ ತರ ಮಾಡಬೇಕು, ಈ ತರದ್ರಲ್ಲೆಲ್ಲ ಪೈಪಿಂಗ್ ಯಾವ ತರ ಮಾಡಬೇಕು, ನೆಕ್ಗೆ ರಿಂಕಲ್ಸ್ ಬರ್ದಿರ ಆಮೇಲೆ ಪ್ಯಾಚ್ ವರ್ಕ್ ಯಾವ ತರ ಮಾಡಬೇಕು, ಆಮೇಲೆ ಡಿಫ್ರೆಂಟ್ ಡಿಫ್ರೆಂಟ್ ನೆಕ್ ಶೇಪ್ಗಳೆಲ್ಲ ಬಂದಾಗ ಯಾವ ತರ ಮಾಡಬೇಕು, ಎಷ್ಟು ಬ್ರಾಡ್ ಇಟ್ಕೋಬೇಕು, ಎಷ್ಟು ಶೋಲ್ಡರ್ ಇಟ್ಕೋಬೇಕು, ಕ್ಲೋಸ್ ನೆಕ್ ಬಂದ್ರೆ, ಹೈ ನೆಕ್ ಬಂದ್ರೆ, ಕಾಲರ್ ನೆಕ್ ಬಂದ್ರೆ, ಈ ತರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಫಿನಿಶಿಂಗ್ ಬರೋರ್ಗೆ ಹೇಳ್ಕೊಡ್ತೀವಿ. ಇಲ್ಲ ಕಟಿಂಗ್ ಬರೋರ್ಗೆ ಸ್ವಲ್ಪ ಬರುತ್ತೆ ಸರ್ ಎಲ್ಲ ಡಿಫ್ರೆಂಟ್ ಆಗಿ ಮತ್ತೆ ಫಿನಿಶಿಂಗ್ ಎಲ್ಲ ನೀಟಾಗಿ ಬರಲ್ಲ ಅನ್ನೋರ್ಗೆ ಕಟಿಂಗ್ ಅಲ್ಲೂ ಅಷ್ಟೇ ಎಲ್ಲ ರೀತಿಯಾದ ಕಟಿಂಗ್ಸ್ ನಾನು ಎಲ್ಲ ಪ್ಯಾಟರ್ನ್ಸ್, ಮಧುಬಾಲ ಬ್ಲೌಸು, ಕಟ್ ವರ್ಕ್ ಈ ತರ ಸುಮಾರು ಸುಮಾರು ಪ್ಯಾಟರ್ನ್ಸ್ ಇದೆ, ಅದನ್ನೆಲ್ಲ ನಾನು ತಿಳಿಸ್ಕೊಡೋಕ್ಕಾಗುತ್ತೆ. ಕಮ್ಮಿ ಅಂದ್ರೂ ತ್ರೀ ಮಂತ್ಸ್ ಕೋರ್ಸ್ ಇರುತ್ತೆ. ಆಸಕ್ತಿ ಇರೋರು ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಫೋನ್ ಮಾಡಿ, ಖಂಡಿತವಾಗ್ಲೂ ಫುಲ್ ಡೀಟೇಲ್ಸ್ನ ನಿಮಗೆ ಹೇಳ್ತೀನಿ. ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟುಡಿಯೋದಲ್ಲಿ ಬಂದ್ಬಿಟ್ಟು ಇದ್ರದ್ದು ಕಟಿಂಗ್ ಯಾವ ತರ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಇಲ್ಲಿ ಬಾರ್ಡರ್ ಇರೋದ್ರಿಂದ ನೋಡಿ ಎಷ್ಟು ನೀಟಾಗಿ ಐರನ್ ಮಾಡ್ಕೊಂಡಿದ್ವಿ. ಅದೇ ರೀತಿ ಇದಕ್ಕೆ ಪೈಪಿಂಗು ಸಮೇತ ಮಾಡ್ಕೊಂಡಿದ್ವಿ. ನೋಡಿ ಎಲ್ಲೂ ಒಂದ್ ಚೂರು ರಿಂಕಲ್ಸ್ ಇಲ್ಲ, ಬೂಟಿಕ್ ಫಿನಿಶಿಂಗ್ ಆಗಿ ಈ ತರ ಬರುತ್ತೆ. ನೋಡಿ ಇಲ್ಲಿ ಸ್ವಲ್ಪ ಬ್ಯಾಕಲ್ಲಿ ಜೈನ್ ಬರುತ್ತೆ ಅಂತ ನಾವು ಸ್ಲೀವ್ಸ್ ಕಟ್ ಮಾಡ್ಬೇಕಾದ್ರೆ ತೋರಿಸ್ಕೊಟ್ನಲ್ಲ, ಅದನ್ನ ಈ ತರ ಫಿನಿಶ್ ಮಾಡ್ಕೊಂಡಿದ್ದೀನಿ. ನೋಡಿ ಈ ತರ ನೋಡಿ ಒಂಚೂರು ರಿಂಕಲ್ಸ್ ಬರಲ್ಲ. ಈ ಕಡೆನೂ ಅಷ್ಟೇ ಒಂದು ಚೂರು ರಿಂಕಲ್ಸ್ ಬರಲ್ಲ. ಈ ಪೈಪಿಂಗ್ ಯಾವ ತರ ಮಾಡಬೇಕು ಅಂತಾನು ನಾನು ಆಲ್ರೆಡಿ ಒಂದು ವಿಡಿಯೋದಲ್ಲಿ ಮಾಡ್ಕೊಟ್ಟಿದ್ದೀನಿ, ನೀವು ಚೆಕ್ ಮಾಡ್ಕೋಬಹುದು.
ಅದೇ ರೀತಿ ಇನ್ನೊಂದು ಸ್ಲೀವ್ಸು ನೋಡಿ, ಇದು ಅಷ್ಟೇನೆ ನೀಟಾಗಿ ಇದು ಮಾಡ್ಕೊಂಡು ಎಲ್ಲೂ ಇದು ಇಲ್ದಿರ. ಮತ್ತೆ ಈ ಕಡೆನೂ ಅಷ್ಟೇ ನೀಟಾಗಿ ನೋಡಿ, ಇಲ್ಲಿ ಒಂದು ಚೂರು ರಿಂಕಲ್ಸ್ ಬರ್ದಿರ ಪೈಪಿಂಗ್ ಅನ್ನೋದು ಮಾಡ್ಕೊಂಡಿದ್ದೀವಿ. ಮುಂದೆ ಒಂದ್ ಎರಡು ಮೂರು ಉಡಿಯನ್ನ ಮೇಲೇನೆ ಮಾಡಿದ್ದೀನಿ ಸ್ಲೀವ್ಸ್ದು ಮತ್ತೆ ಬ್ಯಾಕ್ದು ಯಾವ ಥರ ಹೊಲ್ಕೋಬೇಕು ಅಂತ. ನೋಡಿ, ಇದನ್ನು ಅಷ್ಟೇ ಇಲ್ಲಿ ಈ ಥರ ಹೊಲ್ಕೊಂಡಿದ್ದೀನಿ. ನೋಡಿ, ಕ್ರಾಸ್ ಪಟ್ಟಿ ಒನ್ ಇಂಚಲ್ಲಿ ಇದ್ರದ್ದು ಒಂದು ವಿಡಿಯೋ ಮಾಡಿದ್ದೀನಿ, ಹಿಂದೆ ನೀವು ಚೆಕ್ ಮಾಡ್ಕೊ. ಅದಕ್ಕೋಸ್ಕರ ನಾನು ಫುಲ್ ವಿಡಿಯೋ ಇದರಲ್ಲಿ ತೋರಿಸಲ್ಲ, ಎಲ್ಲ ವಿಡಿಯೋದಲ್ಲೂ ತೋರಿಸ್ಕೊಂಡಿದ್ದೆ, ವಿಡಿಯೋ ಲೆಂತ್ ಆಗ್ಬಿಡುತ್ತೆ, ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಮಾಡಬೇಕಾಗಿರೋದು ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ನಾವು ಇವಾಗ ಶೋಲ್ಡರ್ ಅಟ್ಯಾಚ್ ಮಾಡಿಕೊಂಡು ಇನ್ನೊಂದ್ಸರಿ ನೀಟಾಗಿ ಐರನ್ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ನೆಕ್ಗೆ ಪೈಪಿಂಗ್ ಮಾಡ್ತೀವಿ. ಇದೇ ಮೈನ್ ಇರೋದು, ಹಿಂಗೆ ರಿಂಕಲ್ಸ್ ಬರ್ದಿರೋ ಬರಬೇಕು. ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ ಶೋಲ್ಡರ್ ಅನ್ನೋದು ಅಟ್ಯಾಚ್ ಮಾಡ್ಕೊಳ್ಳೋಣ. ಇಲ್ಲಿ ನೆಕ್ಕು ಹೊಲ್ಕೊಂಡು ಈ ಪಾಲಿಫ್ಲೇಮ್ ಕಟ್ಬಿಟ್ಟು ಆಮೇಲೆ ನಾವು ಇದು ನೆಕ್ಕನ್ನು ಉಕ್ಸ್ ಪಟ್ಟೆ ಅಂತ ಪಟ್ಟಿ ಅನ್ನೋದು ಮಾಡೋಣ. ಒಂದೇ ಸರಿ ಮಾರ್ಜಿನ್ ಅನ್ನೋದು ಇಟ್ಕೋಬೇಕು. ನಾವು ಕಟ್ ಮಾಡಬೇಕಾದ್ರೆ ಮಾರ್ಜಿನ್ ಲೈನ್ ಹಾಕಿರ್ತೀವಲ್ಲ, ಅಷ್ಟೇ ಮಾರ್ಜಿನ್ ಅನ್ನೋದು ಇಟ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಓವರ್ಲಾಕ್ ಕೊಡ್ಕೊಂಡು ಐರನ್ ಮಾಡ್ಕೊಂಬರ್ತೀನಿ ರೀ. ಈ ಥರ ಐರನ್ ಮಾಡಿಕೊಂಡು ಓವರ್ಲಾಕ್ ಮಾಡ್ಕೊಂಡು ಐರನ್ ಅನ್ನೋದು ಈ ಥರ ಮಾಡ್ಕೊಂಬಂದಿದ್ದೀನಿ. ನೋಡಿ, ಶೋಲ್ಡ್ರಲ್ಲಿ ಕಚ್ಚಾ ಬಂದ್ಬಿಟ್ಟು ನಿಮಗೆ ಹಿಂದೆ ಹೋಗ್ಬೇಕು ಈ ಥರ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂತಂದರೆ ನೆಕ್ಕಿಗೆ ಪೈಪಿಂಗ್ ಹೊಡ್ಕೊಬೇಕು. ನೋಡಿ, ಈ ಥರ ನೋಡಿ, ಪೈಪಿಂಗ್ ಅನ್ನೋದು ಈ ಥರ ಹೊಲ್ಕೊಂಡಿದ್ದೀನಿ ಕ್ರಾಸ್ ಪಟ್ಟೆಯಲ್ಲಿ. ಮತ್ತು ನಾವು ಪೈಪಿಂಗ್ ಹೊಲಿಬೇಕಾದ್ರೆ ಫುಲ್ ಬಟ್ಟೆನ ಟೈಟಾಗಿ ಎಳ್ಕೋಬೇಕು. ಯಾಕೆಂತಂದರೆ ಈ ಥರ ರೌಂಡ್ ಶೇಪಲ್ಲಿ ರೌಂಡ್ ಶೇಪಲ್ಲಿ ಹಿಂಗೆ ಹಿಂಗೆ ಮಾಡಿದಾಗ ಇದು ರಿಂಗ್ ಲೂಸ್ ಬಂದ್ಬಿಡುತ್ತೆ. ಅದಕ್ಕೆ ಬಟ್ಟೆ ಟೈಟಾಗಿ ಎಳ್ಕೊಂಡ್ರೆ ನೋಡು, ಯಾವ ನೆಕ್ಕಿಗೆ ಹೊಲಿದ್ರೂ ಲೂಸ್ ಅನ್ನೋದು ಬರಲ್ಲ. ಈ ಪೈಪಿಂಗ್ ಯಾವ ಥರ ಮಾಡಬೇಕು ಅಂತಲೂ ನಾನು ಒಂದು ವಿಡಿಯೋನ ಮಾಡಿದ್ದೀನಿ, ನೀವು ಹಿಂದೆ ವಿಡಿಯೋದಲ್ಲಿ ಚೆಕ್ ಮಾಡ್ಕೋಬೋದು. ನೋಡಿ, ಇಲ್ಲಿ ಇಟ್ಕೊಂಡು ಒಂದೇ ಸಮ ಹೊಲ್ಕೊಂಬರೋಣ. ಮಾರ್ಜಿನ್ ಎಲ್ಲ ಒಂದೇ ಪಾಯಿಂಟೆಡ್ ಇರಬೇಕು, ಜಾಸ್ತಿ ಹಿಡಿದ್ರೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರಲ್ಲ. ಮತ್ತೆ ಹಿಂದೆ ನೋಡಿ, ಈ ಥರ ಕೈ ಕೊಂಡು ಹಿಂಗೆ ಟರ್ನ್ ಮಾಡಬೇಕು. ರೌಂಡಲ್ಲಿ ನಿಲ್ಲಿಸಿ ನಿಲ್ಲಿಸಿ ಹಿಂಗೆ ಟೈಟಾಗಿ ಎಳ್ಕೊಳ್ಳೋದು ಹಂಗೆಲ್ಲ ಮಾಡಕ್ಕೆ ಹೋಗ್ಬಾರ್ದು. ಅವಾಗ ಏನಾಗುತ್ತೆ ಅಂದರೆ ನಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ.
বড় বড় হয়ে গেছে গো। কে সেইটা করে দিলে রে দুতলাই।
ನೋಡಿ ಈ ಥರ ನೋಡಿ ಲೀಫ್ ನೆಕ್ಕು ಹೆಂಗಿರುತ್ತೋ ಹಂಗೆ ತಿರ್ಸ್ಕೋಬೇಕು. ಈ ಸೆಂಟ್ರಲ್ ಬಂದ್ಬಿಟ್ಟು ಈ ಪಾಯಿಂಟ್ ಅಲ್ಲಿ ನಿಲ್ ಒಳಗಡೆ ಇಕ್ಬಿಟ್ಟು ಆಮೇಲೆ ಹಿಂಗ್ ತಿರ್ಸ್ಕೋಬೇಕಾಗುತ್ತೆ.
হ্যাঁ গো, পাটা সব হাসা।
ಮತ್ತೆ ಹಿಂದ್ಗಡೆ ಹಿಂದ್ಗಡೆ ಒಂದು ಕೈ ಹಿಂಗ್ ಹಾಕೊಂಡು ಎಳ್ಕೊಳ್ಳೋದ್ರಿಂದ ನೆಕ್ಕಲ್ಲಿ ರಿಂಕಲ್ಸ್ ಬರುತ್ತಲ್ಲ, ಅದರೆಲ್ಲ ನಿಮ್ಗೆ ಅವಾಯ್ಡ್ ಆಗುತ್ತೆ.
এবার পানি আসলে
ನೋಡಿ ಈ ತರ.
দিলে শেষ, তাই তো?
ನೋಡಿ ಈ ತರ ಹಿಂಗ್ ಒಂದೇ ಸಮ ಎಳ್ಕೊಬೇಕು. ಹಿಂದೆ ಒಂದು ಕೈ ಮುಂದೆ ಒಂದು ರೌಂಡ್ ಶೇಪಲ್ಲಿ ಹಿಂಗೆ ಎಳ್ಕೊಂಬಾರ್ದು. ಹೆಂಗಿರುತ್ತೋ ನೆಕ್ಕು ಅದೇ ತರ ಹಿಂಗೆ ನೋಡಿ ಹಿಂಗೆ ತಿರ್ಸ್ಕೋಬೇಕು. ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ನೆಕ್ಕಲ್ಲಿ ರಿಂಕಲ್ಸ್ ಅನ್ನೋದು ಬರಲ್ಲ.
আর একটু পরে
ನೋಡಿ ಈ ತರ ಬಂತು ಪೈಪಿಂಗು. ಇವಾಗ ಕ್ಯಾನ್ವಾಸ್ ಇಟ್ಕೊಂಡು ಹೊಲ್ಕೊಳ್ಳೋಣ. ನೋಡಿ ಕ್ಯಾನ್ವಾಸ್ ಫಸ್ಟ್ ಈ ತರ ಕಟ್ ಮಾಡ್ಕೊಂಡಿದ್ದೀನಿ. ಪ್ರೆಸ್ ಮಾಡಿಕೊಂಡು ಇಲ್ಲೊಂದು ಹೊಲಿಗೆ ಇಲ್ಲೊಂದು ಹೊಲಿಗೆ ನೋಡಿ ಇಲ್ಲೊಂದು ಹೊಲಿಗೆ ಇಲ್ಲೊಂದು ಹೊಲಿಗೆ ಹಾಕೊಂಡಿದ್ದೀನಿ. ಇಲ್ಲಿ ಏನಕ್ಕೆ ಇಲ್ಲೇನೋ ಇದು ಫೋಲ್ಡ್ ಮಾಡೋಕ್ಕೆ, ಇಲ್ಲೇನಕ್ಕೆ ಅಂತಂದ್ರೆ ಹಿಂಗೆ ನಾವು ತಿರ್ಸ್ಬೇಕಾದ್ರೆ ಇದು ಕ್ಯಾನ್ವಾಸು ಗಮ್ಮು ಸ್ವಲ್ಪ ಎದ್ದೊಳ್ಬಿಟ್ಟು ಹಿಂಗೆ ತಿರ್ಕೊಂಡ್ಬಿಡುತ್ತೆ ಕ್ಯಾನ್ವಾಸು. ಅದಕ್ಕೋಸ್ಕರ ಇಲ್ಲಿ ಒಂದು ಹೊಲಿಗೆ ಅನ್ನೋದು ಹಾಕೊಂಡಿದ್ದೀನಿ. ಮತ್ತೆ ಇದನ್ನ ಯಾವ ಥರ ಕಟ್ ಮಾಡ್ಕೋಬೇಕು, ಯಾವ ಥರ ಅಂಟಿಸ್ಕೋಬೇಕು ಈ ಥರ ಲೈನಿಂಗ್ ಅನ್ನೋದು ಒಂದು ವಿಡಿಯೋ ಮಾಡಿದ್ದೀನಿ. ನೀವು ಅದನ್ನು ಸ್ವಲ್ಪ ಫಾಲೋ ಮಾಡಿ. ಇಲ್ಲ ಗೊತ್ತಿಲ್ಲ ಅಂತಂದರೆ ಇನ್ನೊಂದು ಸರಿ ಕಾಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಇನ್ನೊಂದು ವಿಡಿಯೋ ಅನ್ನೋದು ಮಾಡ್ತೀನಿ. ಮತ್ತು ಅದೇ ರೀತಿ ನೋಡಿ ಸೇಮ್ ಒಂದೇ ಥರ ಇಟ್ಕೊಂಡು ನಾವು ಹೊಲ್ಕೋಬೇಕಾಗುತ್ತೆ.
কোথায়
ನೋಡಿ ಈ ಥರ ಡಬಲ್ ಟೆನ್ಷನಲ್ಲೇ ಪೈಪಿಂಗ್ ಯಾವ ಥರ ಹೊಲಿಯೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ ಇಲ್ಲಿ ಕಚ್ಚಾ ಹಿಂದೆ ಹಿಂದ್ಗಡೆ ತಗೊಂಡಿದ್ದೀನಿ, ಇದು ಕ್ಯಾನ್ವಾಸ್ ಜಾಯಿಂಟು ಮುಂದೆ ತಗೊತೀನಿ. ಈ ಕಡೆ ಒಂದು ಆ ಕಡೆ ಒಂದು ಆಗೋದ್ರಿಂದ ನಮಗೆ ಒಂದೇ ಕಡೆ ಶೋಲ್ಡ್ರು ದಪ್ಪ ಅನ್ಸೋದು ಇರಲ್ಲ. ಮತ್ತೆ ಶೋಲ್ಡರ್ ಅಟ್ಯಾಚ್ಕೊಂಡು ಮಾಡ ಮಾಡ್ಕೊಂಡಿರ್ತೀವಲ್ಲ, ನೀಟಾಗಿ ಅನ್ನೋದು ಫಿನಿಶಿಂಗ್ ಬರುತ್ತೆ.
এই দেখো, দেখতে পাচ্ছ?
ನೋಡಿ ಹಿಂಗೆ ಒಳಗಡೆ ಸೂಜಿ ಇಟ್ಕೊಂಡು ತಿರ್ಸ್ಕೋಬೇಕಾಗುತ್ತೆ, ಇಲ್ಲಾಂದ್ರೆ ಮೇಲ್ಗಡೆ ಲೂಸ್ ಬಂದ್ಬಿಡುತ್ತೆ. ಅದಕ್ಕೋಸ್ಕರ
ছুটে যা, ছুটে যা।
ছুটে পাঠাচ্ছি ভালো হবে
ಮತ್ತು ಇಲ್ಲೂ ಅಷ್ಟೇ ಶೋಲ್ಡ್ರು ನೋಡಿ ಹಿಂದೆ ಹಾಕಿದ್ವಿ. ಇವಾಗ ಕ್ಯಾನ್ವಾಸು ಮುಂದಕ್ಕೆ ಹಾಕೊಬೇಕು. ಅಲ್ಲಿ ಒಂದು ಎಂಡ್ ಆಗಿದ ತಕ್ಷಣ ಇದನ್ನು ಸ್ವಲ್ಪ ಹಿಂಗೆ ಫೋಲ್ಡ್ ಮಾಡಿಕೊಂಡು
আর ফেরত দিয়েছে কি বল, আমি ফোন করছি।
ಈ ಥರ ಹಿಂದ್ಗಡೆ ಕೈ ಇಟ್ಕೊಂಡು ಕೆಳಗಡೆ ಸ್ವಲ್ಪ ಎಳ್ಕೊಂಡು ನೋಡಿ ಈ ಥರ ರಿಂಕಲ್ಸ್ ಬರುತ್ತೆ.
আমি ফোন
ಇದನ್ನ ಸ್ವಲ್ಪ ಹಿಂಗೆ ಎಳ್ಕೊಂಡು ಮೇಲ್ಗಡೆ ಇದನ್ನ ಹಿಂಗೆ ಬಿಟ್ಕೊಂಡು ಹಿಂಗೆ ಹೊಲ್ಕೋಬೇಕು.
কটা কুড়ি টাকা দিয়েছে, কটা
ಅವಾಗ ಏನಾಗುತ್ತೆ, ನೆಕ್ ಅನ್ನೋದು ಲೂಸ್ ಬರ್ದಿರ ಬರುತ್ತೆ.
একটা দুধ দিয়েছে আর একটা শাম্পু দিয়েছে, তাই তো?
ಅದೇ ಈ ಥರ ಬಂತು. ಇವಾಗ ಎಲ್ಲೂ ನೋಡಿ ಇಲ್ಲಿ ಹಿಂಗೆ ನ್ಯಾಚ್ ನ್ಯಾಚ್ ಹಾಕೋದು ಅವೆಲ್ಲ ಮಾಡಕ್ ಹೋಗ್ಬೇಡಿ. ನ್ಯಾಚ್ ಹಾಕೋದು ಈ ಲೀಫಲ್ಲಿ ಕೆಳಗಡೆ ಮಾತ್ರ ನೋಡಿ ಹಿಂಗೆ ತಿರ್ಸ್ಕೊಂಡು ಇಲ್ಲ ನ್ಯಾಚ್ ಹಾಕಿ ಅಷ್ಟೇ, ಒಂದೇ ನ್ಯಾಚು.
নয় এক সাত নয় পাঁচে এগারো টাকা, এগারো টাকা হচ্ছে।
ಅದಾದ್ಮೇಲೆ ಹಿಂಗೆ ಒಂದು ಲೈನಿಂಗ್ ಹಿಂಗೊಂದು ಸ್ಟಿಚ್ ಹಾಕೊಳ್ಳೋಣ.
আচ্ছা ঠিক আছে,
ನೆಕ್ ಹತ್ರನೇ ಮೂರು ಹೊಲಿಗೆ ಹಾಕ್ಬೇಕಾಗುತ್ತೆ, ಅವಾಗೆ ನಿಮ್ಗೆ ಫಿನಿಶಿಂಗ್ ಅನ್ನೋದು ಬರೋದು.
ভিডিও কল।
ಈ ಥರ ಮೇಲ್ಗಡೆ ಕಿನಾರ್ ಸ್ಟಿಚ್ ಏನಕ್ಕೆ ಹಾಕ್ತೀವಿ ಅಂತಂದ್ರೆ ಒಂದೆರಡು ವಾಶ್ ಆದ್ಮೇಲೆ ಪೈಪಿಂಗ್ ಮುಚ್ಕೊಂಡ್ಬಿಡ್ತಾರೆ ಸಿಂಕ್ ಆಗಿ. ಅದೇ ಥರ ಸ್ಟಿಚ್ ಹಾಕಿದೀವಿ ಅಂತಂದ್ರೆ ನಿಮ್ಗೆಲ್ಲೂ ಬಟ್ಟೆ ಎಷ್ಟು ವರ್ಷ ಇರುತ್ತೋ ಸ್ಟಿಚ್ ಹಾಕಿದ ಮೇಲೆ ಅದನ್ನು ಅಷ್ಟೇ ಲೈಫ್ ಇರುತ್ತೆ ನಮಗೆ. ನೋಡಿ ಹಿಂದೆ ಕೈ ಇಟ್ಕೊಂಡು ನೀಟಾಗಿ ಟರ್ನ್ ಮಾಡ್ಕೋಬೇಕು, ಲೂಸ್ ರೇಟ್ ಬರ್ದಿರ.
হ্যাঁ তুমি কোথায় ব্যস্ত? আমাকে বলুন। আরে আমি ফোন
ನೋಡಿ ಈ ಥರ ಬಂತು.
আমি ফোন করছি বলে তো।
ಅದಾದ್ಮೇಲೆ ದಪ್ಪ ಹೊಲಿಗೆ ಐದೇ ಐದನೇ ನಂಬರಲ್ಲಿ ಇಟ್ಕೊಂಡು
কোথায় কোথায়
ಈ ಥರ ಹೊಲ್ಕೊಬೇಕು.
হাত থেকে পড়েছে?
ಯಾಕಂತಂದರೆ ಅದು ರಿಂಕಲ್ಸ್ ಬರ್ದಿರ ಹಿಡ್ಕೊತೀವಿ.
ছেলে এসেছে না গিয়েছে শান্তি? কি হয়েছে আমি শুনতে পাচ্ছি না। ওর সাথে কথাই হয় না তো।
ಲೀಫ್ ನೆಕ್ ಈ ಥರ ಬಂತು. ಇದನ್ನ ಎಮ್ಮಿಂಗ್ ಮಾಡಿಬಿಟ್ಟು ಇದನ್ನ ಬಿಚ್ಚಿಬಿಡ್ತೀವಿ. ಇವಾಗ ನೆಕ್ಸ್ಟ್ ಕೆಲಸ ಏನು ಮಾಡಬೇಕು ಅಂತಂದರೆ, ಆಲ್ರೆಡಿ ಈ ಕಡೆ ಎಮ್ಮಿಂಗ್ ಪಟ್ಟಿ ಕಟ್ಟಿದ್ದೀವಿ. ಇವಾಗ ಹುಕ್ಸ್ ಪಟ್ಟಿ ಕಟ್ಬಿಡೋಣ. ನೋಡಿ, ಈ ಥರ ಮೊದಲೇ ಎಮ್ಮಿಂಗ್ ಪೀಸ್ ಕಟ್ಕೊಂಡು ಹುಕ್ಸ್ ಪಟ್ಟಿ ಕಟ್ಟಿದ್ರೆ ಏನಾಗುತ್ತಂದ್ರೆ, ಎಮ್ಮಿಂಗ್ ಎರಡು ಕಡೆ ಇದನ್ನ ಒಳಗಡೆ ಸ್ಟಿಚ್ ಮಾಡಿಬಿಡ್ತೀವಿ. ಅವಾಗ ಏನಾಗುತ್ತಂದ್ರೆ ಹುಕ್ಸ್ ಪಟ್ಟಿ ಜಾಸ್ತಿ ದಿನ ಲೈಫ್ ಬರುತ್ತೆ. ಅದಕ್ಕೋಸ್ಕರ ಇವಾಗ ಹುಕ್ಸ್ ಪಟ್ಟಿ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ಮತ್ತೆ ಇದ್ರ ಮೇಲೆ ಇಟ್ಕೊಂಡು ನೋಡಿ, ಈ ಥರ ಇದ್ರ ಮೇಲೆ ಇಟ್ಕೊಂಡು ಹಿಂಗೆ ಹೊಲ್ಕೊಳ್ಳೋಣ. ನೋಡಿ, ಈ ಥರ ಒಂದು ಹೊಲಿಗೆ ಹಾಕೊಂಡ್ವಿ. ಹಿಂಗೆ ತಿರ್ಸ್ಬಿಟ್ಟು ಇದಕ್ಕೆ ಒಂದೇ ಸಮ ಈ ಥರ ಒಂದು ಫೋಲ್ಡ್ ಮಾಡ್ಕೋಬೇಕು. ನೋಡಿ, ಈ ಥರ ಆಯಿತು. ಇದನ್ನ ಈ ಥರ ಫೋಲ್ಡ್ ಮಾಡಿಕೊಂಡು ಈ ಥರ ಇಟ್ಕೊಂಡು ಮತ್ತೆ ನೋಡಿ, ಇಲ್ಲಿಂದ ಹಿಂಗೆ ಹೊಲ್ಕೋಬಾರ್ದು, ಇಲ್ಲಿ ಪ್ಯಾಕೆಟ್ ಥರ ಹಿಂಗೆ ಇರುತ್ತೆ, ಹಿಂಗೋಗಿ ಹಿಂಗೆ ಬರಬೇಕು. ಎರಡೂವರೆ ನಂಬರಲ್ಲಿ, ಎರಡು ನಂಬರಲ್ಲಿ ಇಟ್ಕೊಂಡ್ರೆ ತುಂಬ ಒಳ್ಳೇದೇ. ಸ್ಟಿಚು ಸಣ್ಣಕ್ಕೆ ನೀಟಾಗಿ ಬರುತ್ತೆ. ಒಂದೇ ಸಮ. ಮತ್ತೆ ಈ ತುದಿಯಲ್ಲೂ ಅಷ್ಟೇ, ಈ ಪೈಪಿಂಗ್ ಹತ್ರ ನೋಡಿ ಹುಕ್ಸ್ ಇಲ್ಲಿ ನೀಟಾಗಿ ಫೋಲ್ಡ್ ಮಾಡ್ಕೊಂಬಿಡಿ.
ನೋಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಬಂದಿದೆ. ಒಂದೇ ಸಮ ಸ್ವಲ್ಪ ಐರನ್ ಮಾಡಿಬಿಡಿದ್ರೆ ಫಿನಿಶಿಂಗ್ ಆಗಿರುತ್ತೆ. ನೋಡಿ ಈ ಥರ ಹುಕ್ಸ್ ಪಟ್ಟಿ ಕಟ್ಟಬೇಕು. ಅಂಟ ಪಟ್ಟಿಯಲ್ಲಿ ಅಂಟ ಪಟ್ಟಿ ಬಂದ್ಬಿಟ್ಟು ನಾವು ಒರಿಜಿನಲ್ ಪೀಸಲ್ಲಿ ಕಟ್ಕೋಬೇಕು. ನೋಡಿ ಸ್ವಲ್ಪ ಇದೆ ಇಲ್ಲಿ ಸಿಲ್ಕ್ ಬಟ್ಟೆ ಸ್ವಲ್ಪ ದಪ್ಪನೇ ಇದೆ, ಅದಕ್ಕೆ ಇದಕ್ಕೆ ಸಿಂಗಲ್ ಬಟ್ಟೆಯಲ್ಲೇ ಕಟ್ಬಿಡೋಣ. ನೋಡಿ ಉಲ್ಟಾ ಮೇಲೆ ಇಟ್ಕೋಬೇಕು, ಸೀದಾ ಮೇಲೆ ನೋಡಿ ಉಲ್ಟಾ ಮೇಲೆ ಇಟ್ಕೊಂಡು ಹಿಂಗೆ ಹೊಲ್ಕೊಂಡು ಹೋಗ್ಬೇಕು. ಮತ್ತೆ ಹಿಂಗೆ ಫೋಲ್ಡ್ ಮಾಡಿ ಇಲ್ಲೊಂದು ಸ್ಟಿಚ್ ಹಾಕೋಬೇಕು. ಒಂದೇ ಸಮ ಕಟ್ ಮಾಡಿಕೊಂಡು ಇದನ್ನೇನು ಮಾಡ್ತೀವಿ ಅಂದ್ರೆ ಇವಾಗ ನೋಡಿ ಇದು ಅಷ್ಟೇ ಸೇಮ್ ಈ ಥರ ಫೋಲ್ಡ್ ಮಾಡಿಕೊಂಡು ಮತ್ತೆ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ನೋಡಿ ನೋಡಿ ಇಷ್ಟಾಗಲ ಬರೋ ಥರ ಹೊಲ್ಕೊಬೇಕು. ಮತ್ತೆ ಇಲ್ಲೂ ಅಷ್ಟೇ ಮೇಲ್ಗಡೆನೂ ನೀಟಾಗಿ ಒಂದೇ ಸಮ ಫೋಲ್ಡ್ ಮಾಡ್ಕೋಬೇಕು. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ಅಂಟ ಪಟ್ಟಿ ಅದ್ರ ಮೇಲೆ ಇಟ್ಟು ನೋಡಿ ಮೇಲ್ಗಡೆ ಕೆಳಗಡೆ ಒಂದೇ ಸಮ ಇದೆಯಾ ಅಂತ ನೋಡಿ, ಕರೆಕ್ಟಾಗಿ ಬಂದಿದೆ ಒಂದೇ ಸಮ. ಐರನ್ ಮಾಡಿಬಿಟ್ಟು ಅಂದರೆ ಇನ್ನೂ ಫಿನಿಶಿಂಗ್ ಆಗಿ ಬಂದ್ಬಿಡುತ್ತೆ ಇದು. ನೋಡಿ ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು. ಫಿನಿಶಿಂಗ್ ಅಂದರೆ ಈ ಥರ ಬರಬೇಕು ನೋಡಿ, ಮೇಲೆ ಕೆಳಗಡೆ ಪೈಪಿಂಗು ಪೈಪಿಂಗ್ ಅಂತ ಕರೆಕ್ಟಾಗಿ ಬರಬೇಕು. ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡೋಕೋಬೇಕು ಅನ್ನೋ ಮುಂಚೆನೆ ನಾವು ಶೋಲ್ಡರ್ ಬಟನ್ ಶೋಲ್ಡರ್ ಲೂಪು ಹೊಲ್ಕೊಬೇಕು. ಶೋಲ್ಡರ್ ಲೂಪ್ಗೆ ಸೇಮ್ ಇದಕ್ಕೂ ಅಷ್ಟೇ ಒಂದೂವರೆ ಇಂಚಷ್ಟು ಈ ಥರ ಹೊಲ್ಕೊಬೇಕು. ಪ್ರೆಸ್ ಬಟನ್ ಎಷ್ಟು ಅಗಲ ಇರುತ್ತೋ ಅಷ್ಟೇ ಅಗಲ ಇರಬೇಕು, ಜಾಸ್ತಿ ಅಗಲ ಇರಬಾರ್ದು.
ನೋಡಿ, ಈ ಥರ ಹೊಲ್ಕೊಂಡಿದ್ದೀನಿ. ಇವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡಿಕೊಂಡು ಆಮೇಲೆ ಸೈಡ್ ಬಿಟ್ರೆ ಫಿನಿಶಿಂಗು ಮುಗಿಯಿತು. ಇನ್ನೊಂದ್ಸರಿ ಈ ಕಡೆ ಇಟ್ಕೊಂಡು ಹೋಗಿ ಕರೆಕ್ಟಾಗಿ ಬರುತ್ತೆ ಇಲ್ವ ಅಂತ ಚೆಕ್ ಮಾಡ್ಕೊಂಡು ಆಮೇಲೆ ಅಟ್ಯಾಚ್ ಮಾಡೋಣ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ಇದ್ರ ಮೇಲೆ ಇಟ್ಕೊಂಡು ನೋಡಿ, ನ್ಯಾಚ್ ನ್ಯಾಚ್ಗೆ ನ್ಯಾಚ್ಗೆ ಕರೆಕ್ಟಾಗಿ ಬಂದಿದೆ. ತೋರಿಸ್ತೀನಿ. ಮಾರ್ಜಿನ್ ಅಷ್ಟೇ ಒಂದೇ ಸಮ ಇಟ್ಕೋಬೇಕು. ಮತ್ತೆ ಇದನ್ನ ಹಿಂಗೆ ತಿರ್ಸ್ಕೋಬೇಕು. ತಿರ್ಸ್ಕೊಂಡು ಮತ್ತೆ ಹಂಗೆ ಇನ್ನೊಂದು ಸ್ಟಿಚ್ ಹಾಕ್ಬೇಕು. ದಾರ ಕಟ್ಟಾಗೋಯ್ತು. ಮತ್ತೆ ಹಂಗೆ ಇನ್ನೊಂದು ಸ್ಟಿಚ್ಚು ಹಾಕೊಬೇಕು ಮೇಲ್ಗಡೆ. ಮತ್ತೆ ಶೋಲ್ಡರ್ ಹತ್ರ ಬಂದಾಗ ಲೂಪು ಹಂಗೆ ಇಟ್ಕೊಂಬಿಡಿ. ಅದಕ್ಕೆ ಅಂತ ಸಪ್ರೇಟಾಗಿ ಇನ್ನೊಂದು ಸ್ಟಿಚ್ಚು ಹಾಕ್ಬಾರ್ದು. ಒಟ್ಟಿಗೆ ಎಲ್ಲ ಫಿನಿಶಿಂಗು ಮುಗಿಸ್ಕೋಬೇಕು. ಎಲ್ಲ ದಾರ ಕಟ್ ಮಾಡ್ಕೊಳ್ಳಿ. ಇವಾಗ ತೋರಿಸ್ತೀನಿ ನೋಡಿ. ಇಲ್ಲಿ ನ್ಯಾಚ್, ಇಲ್ಲಿ ಈ ಕಡೆ ಇಷ್ಟೇ ಗ್ಯಾಪ್ ಬಂದಿದೆ, ಇಲ್ಲಿ ನ್ಯಾಚ್ ಇದೆ ನೋಡಿ, ಇಲ್ಲಿ ನ್ಯಾಚ್ ಇದೆ. ಮತ್ತೆ ನೋಡಿ ಇಲ್ಲಿ ನ್ಯಾಚ್, ಇಲ್ಲಿ ನ್ಯಾಚ್ ಇದೆ, ಇಲ್ಲಿ ಜಾಯಿಂಟ್ ಇದೆ. ಮತ್ತೆ ಇಲ್ಲಿ ನೋಡಿ, ಇಲ್ಲಿ ನ್ಯಾಚ್ ಇದೆ, ಇಲ್ಲಿ ನ್ಯಾಚ್ ಇದೆ, ಇಲ್ಲಿ ಇಷ್ಟೇ ಗ್ಯಾಪ್ ಬಂದಿದೆ ನೋಡಿ. ಈ ಕಡೆ ಈ ಕಡೆ ಒಂದೇ ಸಮ. ಈ ಥರ ಮೂರು ಕರೆಕ್ಟಾಗಿ ಅಟ್ಯಾಚ್ ಮಾಡಿದ್ರು ಅಂತಂದರೆ ಇವಾಗ ಮೇಲ್ಗಡೆ ನೋಡಿ, ನೋಡಿ ಎಷ್ಟು ನೀಟಾಗಿ ಕೋಟ್ ಫಿನಿಶಿಂಗ್ ಇದ್ದಂಗೆ ಇರುತ್ತೆ. ನೀಟಾಗಿ ರೌಂಡಾಗಿ ನೋಡಿ ಕೋಟ್ ಫಿನಿಶಿಂಗ್ ಇದ್ದಂಗೆ. ಸ್ವಲ್ಪ ಐರನ್ ಮಾಡಿದ್ವಿ ಅಂದರೆ ನೋಡಿ ಇವಾಗ ಎಷ್ಟು ನೀಟಾಗಿದೆ. ಐರನ್ ಮಾಡಿಬಿಟ್ರೆ ಇನ್ನೂ ಸೂಪರಾಗಿ ಬರುತ್ತೆ. ಅದೇ ರೀತಿ ಈ ಕಡೆನೂ ಅಟ್ಯಾಚ್ ಮಾಡಿಕೊಂಡು ಓವರ್ಲಾಕ್ ಮಾಡಿಕೊಂಡು ಬರ್ತೀನಿ. ಸೈಡ್ ಹೊಡೆಯೋಣ. ನೀಟಾಗಿ ಓವರ್ಲಾಕ್ ಅನ್ನೋದು ಮಾಡ್ಕೊಂಡು ಬಂದಿದ್ದೀನಿ. ಐರನ್ ಮಾಡಿಬಿಟ್ಟಿದ್ದೀವಿ ಅಂದರೆ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ. ಮತ್ತು ಈ ಕಡೆನೂ ಅಷ್ಟೇ ಓವರ್ಲಾಕ್ ಹೊಡ್ಕೊಂಡು ಬಂದಿದ್ದೀನಿ ಈ ಥರ. ಇವಾಗ ನಾವು ಚೆಕ್ ಮಾಡ್ಕೋಬೇಕಾಗಿರೋದು ಮೂರು ಮೆಜರ್ಮೆಂಟು. ಕಟಿಂಗಲ್ಲಿ ಆಲ್ರೆಡಿ ನಿಮ್ಗೆ ತೋರಿಸ್ಕೊಟ್ಟಿದ್ದೀನಿ. ಒಂದು ವೇಸ್ಟು ಎಷ್ಟು ತರ್ಟಿ ಟೂನೇ ಇರ್ಬೋದು ಅನಿಸುತ್ತೆ.
ವೇಸ್ಟು ನಾಲ್ಕು ಭಾಗ ಮಾಡಬೇಕು. ತರ್ಟಿ ಟೂ ಅಂಡ್ ಹಾಫ್ ಇದೆ ನೋಡಿ. ಈ ಥರ ಮಾಡಿಕೊಂಡು ನೋಡಿ, ಇದು ಎಂಟು ಒಂದು ಪಾಯಿಂಟ್ ಬರೋ ಥರ ಇಟ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊತೀನಿ. ಅದೇ ರೀತಿ ಈ ಕಡೆ ಹಿಂಗೆ ಮಾಡ್ಕೊತೀನಿ ಬ್ಯಾಕ್ಗೆ. ಫ್ರಂಟ್ಗೂ ಅಷ್ಟೇ ಸೇಮು. ಉಕ್ಸ್ ಪಟ್ಟಿಯಿಂದ ಹಿಡಿದು ಈ ಕಡೆ ನೋಡಿಕೊಂಡು ಇಲ್ಲಿಗೆ ಒಂದು ಮಾರ್ಕ್ ಅನ್ನೋದು ಹಾಕ್ಕೊತೀನಿ. ಅದೇ ರೀತಿ ಅಂತ ಪಟ್ಟಿಗೂ ಈ ಕಡೆ ನೋಡಿಕೊಂಡು ಈ ಕಡೆ ಒಂದು ಮಾರ್ಕ್ ಹಾಕ್ಕೊಂಡ್ವಿ. ಮೈನ್ ಚೆಕ್ ಮಾಡಬೇಕು ಇದು ಸ್ಲೀವ್ ರೌಂಡು, ಆರ್ಮೋಲು, ವೇಸ್ಟು ಕರೆಕ್ಟಾಗಿ ನೋಡ್ಕೊಂಡು ಅಂದರೆ ಸೈಡ್ ಹೊಡಿಬೇಕಾದ್ರೆ ಫಿನಿಶಿಂಗ್ ಅನ್ನೋದು ಫೈನಲಿ ನೀಟಾಗಿ ಬಂದ್ಬಿಡುತ್ತೆ. ಈ ಥರ ಐದು ಕಾಲಿದೆ ಇಲ್ಲಿಗೆ ಹತ್ತುವರೆ, ಅದರಲ್ಲಿ ಅರ್ಧ ಅಂದರೆ ಐದು ಕಾಲು ಬರುತ್ತೆ. ಇವಾಗ ಇಲ್ಲಿಂದ ಆರ್ಮೋಲ್ ಒಂದು ಸ್ಟಿಚ್ಚು, ಆರ್ಮೋಲಿಂದ ಈ ಥರ ಹಿಂಗೆ ಇಟ್ಕೊಂಡ್ರೆ ಟೈ ಸ್ಟ್ರೈಟ್ ಆಗಿರಬೇಕು. ಆವಾಗ ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿರುತ್ತೆ. ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಅಲ್ಲಿ ತುದಿಯಲ್ಲಿ ಸ್ವಲ್ಪ ರಫ್ ಹೊಲ್ಕೋಬೇಕು. ನೋಡಿ, ಆರ್ಮೋಲು ಒಂದ್ಸರಿ ಚೆಕ್ ಮಾಡ್ಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಮತ್ತೆ ಬಿಚ್ಚಿ ಮಾಡ್ಬೇಕಂತ ತುಂಬ ಕಷ್ಟ ಇರುತ್ತೆ. ನೋಡಿ, ಎಂಟು ಇಂಚ್ ಅನ್ನೋದು ಕರೆಕ್ಟಾಗಿ ನ್ಯಾಚ್ಗೆ ನೋಡಿ ನ್ಯಾಚ್ ಇದೆ, ಇಲ್ಲಿಗೆ ಕರೆಕ್ಟಾಗಿ ಬರ್ತಾ ಇದೆ. ಅವಾಗ ಏನು ಮಾಡಬೇಕು, ಅಲ್ಲಿಂದ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಹೊಲಿಗೆ ಅನ್ನೋದು ಹಾಕೋಬೇಕಾಗುತ್ತೆ. ನಾವು ವೀಲ್ ಮಾರ್ಕ್ ಹಾಕಿದ್ವಲ್ಲ, ಅದು ಆಲ್ರೆಡಿ ಸೇಮ್ ಕಾಣಿಸ್ತಾ ಇದೆ. ಅಲ್ಲಿವರೆಗೂ ವೀಲ್ ಮಾರ್ಕ್ ಹಾಕೊಂಡ್ವಿ. ಮತ್ತೆ ಇದೆರಡೂ ಹಿಂಗೆ ಜಾಯಿನ್ ಆಗೋ ಥರ ಹಿಂಗೆ ಇಟ್ಕೋಬೇಕು. ಹಿಂದೆದು ಮುಂದೆದು ಮಾರ್ಕಿಂಗು ನೋಡಿ ಇಲ್ಲಿಗೆ ಮತ್ತೆ ವೀಲ್ ಮಾರ್ಕ್ ಹಾಕಿದ್ದೀವಲ್ಲ ನಾವು, ಅದ್ರ ಮೇಲೆನೆ ವೀಲ್ ಮಾರ್ಕ್ ನೋಡ್ಕೊಂಡು ಹೊಲ್ಕೊಂಡಿರ್ತೀವಿ. ಅದಕ್ಕೆ ವೀಲ್ ಮಾರ್ಕ್ ಅನ್ನೋದು ನಾವು ಫಾಲೋ ಮಾಡ್ತೀವಿ. ನೋಡಿ, ಒಂದು ಹೊಲಿಗೆ ಆಯಿತು. ಮತ್ತೆ ಅದ್ರ ಪಕ್ಕದಲ್ಲೇ ಪಾಯಿಂಟೆಡ್ ನೋಡಿಕೊಂಡು ಹಂಗೆ ಇನ್ನೊಂದು ಹೊಲಿಗೆ ಹಾಕೊಂತೀವಿ. ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಲೈನ್ ಹಾಕೊಂಡು ಇನ್ನೊಂದು ಮೂರ್ ಮೂರ್ ಸ್ಟಿಚ್ ಹಾಕ್ತೀವಿ ಲೂಸು ಟೈಟ್ ಆದ್ರೆ ಬಿಚ್ಕೊಳ್ಳಕ್ಕೆ. ಮತ್ತೆ ತುದಿಯಲ್ಲಿ ಒಂದು ಸ್ಟಿಚ್ಚು. ಮತ್ತೆ ಈ ದಾರಗಳೆಲ್ಲ ನೀಟಾಗಿ ಕಟ್ ಮಾಡಿಬಿಡಿ.
ನೋಡಿ, ಅದಾದ್ಮೇಲೆ ನೋಡಿ ಮೂರು ಹೊಲಿಗೆ ಸ್ಟ್ರೈಟ್ ಆಗಿರ್ಬೇಕು. ಆಮೇಲೆ ಅದಾದ್ಮೇಲೆ ಇದನ್ನ ಸ್ವಲ್ಪ ನೀಟಾಗಿ ಒಂದೇ ಸಮ ಕಟ್ ಮಾಡ್ಕೊಬಿಡಿ. ನೋಡಿ ಈ ಥರ ನೋಡಿ ಇಟ್ಕೊಂಡ್ರೆ ಸ್ಟ್ರೈಟ್ ಆಗಿರ್ಬೇಕು ಮೂರು ಲೈನು. ಲೂಸ್ ಟೈಟ್ ಆದರೆ ಬಿಚ್ಕೊಳ್ಳೋಕೆ. ಆಮೇಲೆ ತುದಿಯಲ್ಲಿ ಇವಾಗ ಈ ಕಡೆ ಓವರ್ಲಾಕ್ ಮಾಡಿದ್ವಿ ಅಂದರೆ ಮಾರ್ಜಿನ್ ಇಷ್ಟೇ ಇರಬೇಕು, ಪರ್ಫೆಕ್ಟಾಗಿ ಕೂತ್ಕೊಂತಾರೆ. ಮತ್ತು sleeve round, armhole round, waist round ಈ ಮೂರು ನೋಡ್ಕೊಂಡು ಸೈಡ್ ಹೊಲ್ದೇವೆ ಅಂದರೆ ಪರ್ಫೆಕ್ಟಾಗಿ ಬರುತ್ತೆ. ಬೇಕಂದರೆ ಈ ಕಡೆ ಒಳಗಡೆನೂ ತೋರಿಸ್ತೀನಿ ನೋಡಿ. ಈ ಜಾಯಿಂಟನ್ನು ಪರ್ಫೆಕ್ಟಾಗಿ ಉಲ್ಟಾ ಮಾಡಿ ತೋರಿಸಿ ನೋಡಿ. ನಮಗೆ ನೋಡಿ ಈ ಜಾಯಿಂಟು ಕರೆಕ್ಟಾಗಿದೆ, ಇದು ಕರೆಕ್ಟಾಗಿದೆ, ಇದು ಕರೆಕ್ಟಾಗಿದೆ. ಐರನ್ ಮಾಡಿದ್ದೀವಿ ಅಂದರೆ ಸೂಪರ್ ಫಿಟ್ಟಿಂಗು, ಸೂಪರ್ ಫಿನಿಶಿಂಗ್ ಅನ್ನೋದು ನಮಗೆ ಕಾಣಿಸುತ್ತೆ. ನೋಡಿ ಈ ಥರ ಸ್ಟಿಚ್ ಮಾಡಬೇಕು. ಸ್ಟಾರ್ಟಿಂಗಿಂದ ಯಾವ ಥರ ಸ್ಟಿಚ್ ಮಾಡಿದ್ರೇ ಎಂಡಿಂಗಲ್ಲೂ ಅಷ್ಟೇ ಬರುತ್ತೆ. ಕಟಿಂಗ್ ಎಷ್ಟು ಪರ್ಫೆಕ್ಟಾಗಿ ಮಾಡಿದ್ದೀವೋ ಸ್ಟಿಚಿಂಗು ಅಷ್ಟೇ ಚೆನ್ನಾಗಿ ಮಾಡಬೇಕು, ಅವಾಗೇ ಫಿಟ್ಟಿಂಗ್ ಬರುತ್ತೆ. ಅದೇ ರೀತಿ ಹುಕ್ಸು ಹೆಮ್ಮಿಂಗು ಅಷ್ಟೇ ನೀಟಾಗಿ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿರುತ್ತೆ. ಈ ಹುಕ್ಸು ಅಷ್ಟೇ ಹಿಂದೆ ಮುಂದೆ ಹಾಕೋದು ಎಲ್ಲ ಮಾಡಿದ್ರೆ ಏನಾಗುತ್ತೆ ಅಂದರೆ ಇದು ಮತ್ತೆ ಟೈಟಾಗಿ ಎಳೆದು ಬಿಟ್ರೆ ಇದು ಚಿಂಕ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ನೆಕ್ ಹೊಲ್ದ ಮೇಲೆ ಈ ಥರ ಮಾಡಿರೋದು. ಅವಾಗ ಏನಾಗುತ್ತೆ ಅಂದರೆ ನೋಡಿ ಇಲ್ಲಿ ದಪ್ಪನೂ ಆಗಲ್ಲ, ಕ್ಯಾನ್ವಾಸಿಂಗ್ ಫೋಲ್ಡ್ ಆದರೆ ಮತ್ತೆ ಹುಕ್ಸ್ ಆಗಿದ್ರೆ ನೀಟಾಗೂ ಸ್ಟಿಫಾಗೂ ಇರುತ್ತೆ. ಇದು ಬೂಟಿಕ್ ಫಿನಿಶಿಂಗಲ್ಲಿ ಸ್ವಲ್ಪ ಐರನ್ ಮಾಡಿಬಿಟ್ಟೆ ಅಂದರೆ ಸೂಪರಾಗಿ ಇರುತ್ತೆ. ಓಕೆ, ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮಿಂದ ಇನ್ನೊಬ್ರಿಗೂ ಹೆಲ್ಪ್ ಆಗಲಿ. ಓಕೆನಾ? ಡನ್.